D K Shivakumar ಅವರನ್ನ ಹೈಕಮಾಂಡ್ ಎಲ್ಲೋ ಒಂದು ಕಡೆ ಸೈಡ್ಲೈನ್ ಮಾಡ್ತಾ ಅನ್ನುವಂತಹ ಪ್ರಶ್ನೆ ಈಗ ಅನೇಕರಲ್ಲಿ ಕಾಡ್ತಾ ಇದೆ. ಒಂದು ಕಡೆ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತು, ಇನ್ನೊಂದು ಕಡೆ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿ ಎಂ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟು. D.K Shivakumar ಅವರೇ ತಮ್ಮ ಬಗ್ಗೆ ತಾವೇ ಆಡಿಕೊಳ್ಳುವಂತಹ ಒಂದಿಷ್ಟು ಆತ್ಮತೃಪ್ತಿಯ ಮಾತುಗಳು. ಮುಖ್ಯಮಂತ್ರಿ ಬದಲಾಗಬೇಕು ಅನ್ನುವಂತಹ ಪೈಪೋಟಿ, ಜಿದ್ದಾಜಿದ್ದಿ ಅನೇಕ ದಿನಗಳಿಂದ ನಡ್ಕೊಂಡು ಬರ್ತಾನೆ ಇದೆ ನಡ್ಕೊಂಡು ಬರ್ತಾನೆ ಇದೆ. ಎ ಐ ಸಿ ಸಿ ಉತ್ತರ ಕೊಡುತ್ತೆ, ಹೈಕಮಾಂಡ್ ಉತ್ತರ ಕೊಡುತ್ತೆ, ಹೈಕಮಾಂಡ್ ಉತ್ತರ ಕೊಡುತ್ತೆ. ಜನಗಳಿಗೆ ಹಿಂಗೆ ಹೇಳ್ಕೊಂಡು ಬಂದರು, ಮಾಧ್ಯಮದವರಿಗೂ ಹಿಂಗೆ ಹೇಳ್ಕೊಂಡು ಬಂದರು. ಮುಖ್ಯಮಂತ್ರಿ ಬದಲಾವಣೆ ವಿಚಾರವನ್ನು ಒಂದು ಹಂತಕ್ಕೆ ತಳ್ಳು ಹಾಕಿದರು. ತಳ್ಳು ಹಾಕಿದರು ಅಂತಂದರೆ ಈ slightly slightly not interested D K Shivakumar ಅವರನ್ನು ಮುಖ್ಯಮಂತ್ರಿ ಪದವಿಗೆ ತೆಗೆದುಕೊಂಡು ಬರೋದಕ್ಕೆ ಖರ್ಗೆ ಅವರಿಗೂ ಕೂಡ ಎಲ್ಲೋ ಒಂದು ಕಡೆ ಸ್ಲೈಟ್ ಆಗಿ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಸಿದ್ದರಾಮಯ್ಯನವರನ್ನ ಆ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅನ್ನೋದಕ್ಕೂ ಕೂಡ ಅವರಿಗೆ ಮನಸ್ಸಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸಿ ಎಂ ಸಿದ್ದರಾಮಯ್ಯ ಹೇಳಿದ್ದೇನು, ಏ ಖರ್ಗೆ ಅವರದೇ ಬಿಡ್ರಿ, ಅದೆಲ್ಲ ಯಾರು ಸಿ ಎಂ ಆಗಬೇಕು ಅನ್ನೋದನ್ನ ರಾಹುಲ್ ಗಾಂಧಿ ನಿರ್ಣಯ ಮಾಡ್ತಾರೆ. ಕಸ ಹೊಡೆದಿದ್ದೀನಿ ರೀ, ಕೆ ಪಿ ಸಿ ಸಿ ಆಫೀಸಲ್ಲಿ ಕಸ ಹೊಡೆದಿದ್ದೀನಿ, ಬಂಟಿಂಗ್ಸ್ಗಳನ್ನು ಕಟ್ಟಿದ್ದೀನಿ, ಕಾಂಗ್ರೆಸ್ ಧ್ವಜ ಕಟ್ಟಿದ್ದೀನಿ, ನಾನು ಪಕ್ಷವನ್ನು ಮುನ್ನಡೆಸಿದ್ದೀನಿ ಅನ್ನುವಂಥ ಸ್ಟೇಟ್ಮೆಂಟನ್ನು ಮತ್ತೆ ಪಾಸ್ ಮಾಡ್ತಾರೆ D.K Shivakumar. ಕರ್ನಾಟಕ ರಾಜ್ಯದ ಪ್ರಾದೇಶಿಕ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು, ಅವರಿಗೆ ಆಹ್ವಾನ ಇಲ್ಲ ಕಾರ್ಯಕಾರಿಣಿ ಸಭೆಗೆ. ನಮಸ್ಕಾರ, Rebel TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. D.K Shivakumar ಅವರನ್ನ ಹೈಕಮಾಂಡ್ ಎಲ್ಲೋ ಒಂದು ಕಡೆ ಸೈಡ್ಲೈನ್ ಮಾಡ್ತಾ ಅನ್ನುವಂತಹ ಪ್ರಶ್ನೆ ಈಗ ಅನೇಕರಲ್ಲಿ ಕಾಡ್ತಾ ಇದೆ. ಯಾಕೆ ಅಂತಂದರೆ ಒಂದು ಕಡೆ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತು, ಇನ್ನೊಂದು ಕಡೆ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿ ಎಂ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟು, ಮತ್ತೊಂದು ಕಡೆ D.K Shivakumar ಅವರೇ ತಮ್ಮ ಬಗ್ಗೆ ತಾವೇ ಆಡಿಕೊಳ್ಳುವಂತಹ ಒಂದಿಷ್ಟು ಆತ್ಮತೃಪ್ತಿಯ ಮಾತುಗಳು. ಇದನ್ನೆಲ್ಲವನ್ನೂ ಸೇರಿಸಿ ನೋಡಿದಾಗ, ಕನೆಕ್ಟ್ ಮಾಡಿ ನೋಡಿದಾಗ ನಮಗೆ ಸಿಂಕ್ ಆಗೋದೇನು ಅಂತಂದರೆ, ಎಲ್ಲೋ ಒಂದು ಕಡೆ ಹೈಕಮಾಂಡ್ ಡಿ ಕೆ ಅವರನ್ನು ಸೈಡ್ ಲೈನ್ ಮಾಡ್ತಾ ಇದ್ದೇನಾ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬರುತ್ತೆ. ಎಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾಗಬೇಕು ಅನ್ನುವಂತಹ ಪೈಪೋಟಿ, ಜಿದ್ದಾಜಿದ್ದಿ ಅನೇಕ ದಿನಗಳಿಂದ ನಡ್ಕೊಂಡು ಬರ್ತಾನೆ ಇದೆ ನಡ್ಕೊಂಡು ಬರ್ತಾನೆ ಇದೆ. ಆ ಕಡೆ ವರ್ಗದವರು, ಈ ಕಡೆ ವರ್ಗದವರು, ಆ ಕಡೆ ತಂಡದವರು, ಈ ಕಡೆ ತಂಡದವರು ಪರಸ್ಪರ ಸ್ಟೇಟ್ಮೆಂಟ್ಗಳನ್ನು ಪಾಸ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ನಾಯಕರೇ ಇನ್ನೂ ಐದು ವರ್ಷ ಸಿ ಎಂ ಆಗಿರ್ತಾರೆ ಅಂತ ಒಬ್ಬರಂದರೆ, ಇಲ್ಲ ನಿಮ್ಮ ನಾಯಕರು ಕೆಳಗಿಳಿತಾರೆ, ನಮ್ಮ ನಾಯಕರೇ ಸಿ ಎಂ ಆಗ್ತಾರೆ. ಅದರಲ್ಲಿಯೂ ಜನವರಿ ಆರರಿಂದ ಒಂಬತ್ತನೇ ತಾರೀಕು ಒಳ್ಳೆ ಮುಹೂರ್ತ ಇದೆ, ನಮ್ಮ D K Shivakumar C M ಆಗ್ತಾರಂತ D.K Shivakumar ಬಣದವರು ಹೇಳಿದರೆ, ಇನ್ನೂ ಎರಡೂವರೆ ವರ್ಷ ಆ ಕುರ್ಚಿ ಬಿಟ್ಟು ನಮ್ಮ ಟಗರು ಅಳ್ಳಾಡಲ್ಲ ಅಂತ ಸಿದ್ದರಾಮಯ್ಯನವ್ರ ಕಡೆ ಹೇಳ್ತಾ ಇದ್ದಾರೆ. ಆದರೆ ಇದು ಎಲ್ಲದಕ್ಕೂ ಯಾರು ಉತ್ತರ ಕೊಡ್ತಾರೆ ಅಂತ ಇವರಿಬ್ಬರನ್ನ ಕೇಳಿದ್ರೆ ಇವರಿಬ್ಬರು ಕೈ ಮಾಡಿ ತೋರಿಸೋದು ದೆಹಲಿ ಕಡೆಗೆ. ಎ ಐ ಸಿ ಸಿ ಉತ್ತರ ಕೊಡುತ್ತೆ, ಹೈಕಮಾಂಡ್ ಉತ್ತರ ಕೊಡುತ್ತೆ, ಹೈಕಮಾಂಡ್ ಉತ್ತರ ಕೊಡುತ್ತೆ. ಜನಗಳಿಗೆ ಹಿಂಗೆ ಹೇಳ್ಕೊಂಡು ಬಂದರು, ಮಾಧ್ಯಮದವರಿಗೂ ಹಿಂಗೆ ಹೇಳ್ಕೊಂಡು ಬಂದರು. ಸರಿ ಹೋಗಲಿ ಅತ್ಲಾಗೆ ಇವರಿಬ್ಬರನ್ನ ಕೇಳೋದೇ ಬೇಡ, ಹೈಕಮಾಂಡನ್ನೇ ಕೇಳ್ಬಿಡೋಣ ಅಂತ ಹೇಳಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಮೊನ್ನೆ ಕರ್ನಾಟಕಕ್ಕೆ ಬಂದಾಗ, ಏನು ಸರ್ ಇವರು ಇವರಿಬ್ಬರು ನಿಮ್ಮನ್ನು ಕೇಳಿ ಅಂತಾರೆ, ಏನು ಹೇಳ್ತಾರೆ ನೀವು ಇದಕ್ಕೆ ಅಂತಂದರೆ, ಇದು ಸ್ಟೇಟಿಗೆ ಸಂಬಂಧ ಪಟ್ಟಂತಹ ವಿಚಾರ, ಇದು ಅವರಿಬ್ಬರು ಕೂತ್ಕೊಂಡು ಬಗೆಹರಿಸ್ಕೊಳ್ಬೇಕೇ ವಿನಃ ಇಷ್ಟಿಷ್ಟಕ್ಕೆ ಹೈಕಮಾಂಡ್ ಹತ್ರಕ್ಕೆಲ್ಲ ಬರಬಾರ್ದು ಅನ್ನುವಂತಹ ಮಾತನ್ನು ಖರ್ಗೆ ಸಾಹೇಬರು ಹೇಳಿದ್ರು.
ಖರ್ಗೆ ಸಾಹೇಬರು ಹಿಂಗೆ ಹೇಳಿದ ಮೇಲೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರವನ್ನು ಒಂದು ಹಂತಕ್ಕೆ ತಳ್ಳಿ ಹಾಕಿದರು. ತಳ್ಳಿ ಹಾಕಿದರು ಅಂತಂದರೆ ಈ ಸ್ಲೈಟ್ಲಿ ಸ್ಲೈಟ್ಲಿ not interested ಯಾರನ್ನ, D.K Shivakumar ಅವರನ್ನು ಮುಖ್ಯಮಂತ್ರಿ ಪದವಿಗೆ ತೆಗೆದುಕೊಂಡು ಬರೋದಕ್ಕೆ ಖರ್ಗೆ ಅವರಿಗೂ ಕೂಡ ಎಲ್ಲೋ ಒಂದು ಕಡೆ ಸ್ಲೈಟಾಗಿ ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಆರ್ ಎಲ್ಸ್ ಸಿದ್ದರಾಮಯ್ಯನವರನ್ನು ಆ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅನ್ನೋದಕ್ಕೂ ಕೂಡ ಅವರಿಗೆ ಮನಸ್ಸಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದಾದಮೇಲೆ ಸಿ ಎಂ ಸಿದ್ದರಾಮಯ್ಯ ಹೇಳಿದ್ದೇನು, ಏ ಖರ್ಗೆ ಅವ್ರದ್ದೇ ಬಿಡ್ರಿ, ಅದೆಲ್ಲ ಯಾರು ಸಿ ಎಂ ಆಗಬೇಕು ಅನ್ನೋದನ್ನು ರಾಹುಲ್ ಗಾಂಧಿ ನಿರ್ಣಯ ಮಾಡ್ತಾರೆ ಅಂತ ಹೇಳಿ ಅದು ಎ ಐ ಸಿ ಸಿ ಅಧ್ಯಕ್ಷರ ಮೇಲಿದ್ದಂತಹ ಜವಾಬ್ದಾರಿ ರಾಹುಲ್ ಗಾಂಧಿ ಮೇಲೆ ಶಿಫ್ಟ್ ಆಯಿತು. ರಾಹುಲ್ ಗಾಂಧಿ ಇವತ್ತಿನ ತನಕ ಈ ವಿಚಾರದ ಬಗ್ಗೆ ಒಂದು ಮಾತಾಡಿಲ್ಲಪ್ಪ, ಒಂದು ಮಾತಾಡಿಲ್ಲ. ಕರ್ನಾಟಕದಲ್ಲಿ ಹಿಂಗಾಗ್ತಿದೆ, ದಯವಿಟ್ಟು ಹಿಂಗೆಲ್ಲ ಮಾಡ್ಕೊಳ್ಬೇಡಿ, ಸಿ ಎಂ ಸಿದ್ದರಾಮಯ್ಯನವರೇ ಮುಂದುವರಿಲಿ, D.K Shivakumar ಹಂಗೆ ಯಾಕೆ ಮಾಡ್ತೀರಿ, ನೀವು ಡಿ ಸಿ ಎಮ್ ಆಗಿ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದೀರಿ, ಪಕ್ಷ ಸಂಘಟನೆ ಮಾಡಿ ಅದು ಮಾಡಿ ಚೆನ್ನಾಗಿರಿ, ಡಿ ಸಿ ಎಮ್ ಆಗಿದ್ದೀರಿ, ನಿಮಗೆಲ್ಲ ಏನು ಒಳ್ಳೆಯ ಮರ್ಯಾದೆ ಇದೆ, ಗತ್ತಿದೆ ಅಂತ ಏನಾದರೂ ಸಮಾಧಾನ ಮಾತಾಡಿದ್ರು ರಾಹುಲ್ ಗಾಂಧಿ? ನೋ. ಇವತ್ತಿನ ತನಕ ರಾಹುಲ್ ಗಾಂಧಿ ಅದರ ಬಗ್ಗೆ ಒಂದು ಮಾತಾಡಿಲ್ಲ. ಸೋನಿಯಾ ಗಾಂಧಿ ಮಾತಾಡಿದ್ರ? ಸೋನಿಯಾ ಗಾಂಧಿ ಮಾತಾಡಿದ್ರು. ಕೆ ಸಿ ವೇಣುಗೋಪಾಲ್ ಮಾತಾಡಿದ್ರ? ಅವರು ಮಾತಾಡಿಲ್ಲ. ಇವರೆಲ್ಲ ಏನು ಮಾಡಿದರು ಎ ಐ ಸಿ ಸಿ ಅವರು ಅಂತಂದರೆ, ಯಾರು ಕರ್ನಾಟಕದ ನಾಯಕರಿರ್ತಾರೋ ಇದ್ರ ಬಗ್ಗೆ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತಾಡ್ತಾರೋ ಅವರಿಗೆ ನೋಟಿಸ್ ಕೊಡೋ ಕೆಲಸ ಮಾತ್ರ ಮಾಡಿದ್ರು. ಅದನ್ನು ಬಿಟ್ಟು ಬೇರೆ ಏನೂ ಕೂಡ ಇವರು ಮಾಡಲಿಲ್ಲ. ಇಪ್ಪತ್ತ್ಮೂರನೇ ತಾರೀಕು D.K Shivakumar ಅವರು ಡೆಲ್ಲಿಗೆ ಹೋಗಿದ್ರು. ಡೆಲ್ಲಿಗೆ ಹೋಗಿದ್ರು ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮೀಟಾಗಿ ಬಂದರು. ಮೀಟ್ ಆದಮೇಲೆ ಅದೇನು ಮಾತುಕತೆ ಆಯಿತು, ಅದೇನು ಅಗ್ರಿಮೆಂಟ್ ಆಯಿತು, ಅಥವಾ ಏನು ನಾನು ಇದ್ರ ಬಗ್ಗೆ ಆಸೆನೇ ಬಿಟ್ಟುಬಿಡ್ತೀನಿ ಅಂತ ಏನಾದರೂ ಹೇಳಿದರು, ಅಥವಾ ಇಲ್ಲ ನನಗೆ ಆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಜಿದ್ದಿದೆ, ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಏನಾದರೂ ಹೇಳಿ ಬಂದರು ಖರ್ಗೆ ಅವರಿಗೆ ಗೊತ್ತಿಲ್ಲ. ಆದರೆ ಡಿ ಸಿ ಎಂ ಆಗಿರ್ತಕ್ಕಂತಹ D.K Shivakumar ಅವರು ಖರ್ಗೆ ಅವರನ್ನು ಮೀಟಾಗಿ ಬಂದ ಮೇಲೆ ಹೇಳ್ತಾರೆ ಏನಂತ, ನಾನು ಪಕ್ಷವನ್ನು ಕಟ್ಟಿದ್ದೀನಿ, ಪಕ್ಷವನ್ನು ಬೆಳೆಸಿದ್ದೀನಿ, ಪಕ್ಷವನ್ನು ಅಧಿಕಾರಕ್ಕೆ ತೆಗೆದುಕೊಂಡು ಬಂದಿದ್ದೀನಿ, ಕಸ ಹೊಡೆದಿದ್ದೀನಿ ರೀ, ಕೆ ಪಿ ಸಿ ಸಿ ಆಫೀಸಲ್ಲಿ ಕಸ ಹೊಡೆದಿದ್ದೀನಿ, ಬಂಟಿಂಗ್ಸ್ಗಳನ್ನು ಕಟ್ಟಿದ್ದೀನಿ, ಕಾಂಗ್ರೆಸ್ ಧ್ವಜ ಕಟ್ಟಿದ್ದೀನಿ, ನಾನು ಪಕ್ಷವನ್ನು ಮುನ್ನಡೆಸಿದ್ದೀನಿ ಅನ್ನುವಂಥ ಸ್ಟೇಟ್ಮೆಂಟನ್ನು ಮತ್ತೆ ಪಾಸ್ ಮಾಡ್ತಾರೆ D.K Shivakumar. ಇದೇ ಕೆಲ ದಿನಗಳ ಹಿಂದೆ ಇದೇ D.K Shivakumar ಅವರು ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳ್ಕೊಂಡಿದ್ದರು. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಎಲ್ಲ ಕಾರ್ಯಕರ್ತರಂತೆ ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅನ್ನುವಂಥ ಮಾತನ್ನು D.K Shivakumar ಹೇಳ್ಕೊಂಡಿದ್ರು. ಅದಾದ ಮೇಲೆ ಒಂದು ಸಲ ಪಕ್ಷಕ್ಕೆ ಅಧಿಕಾರ ತರುವಲ್ಲಿ ನನ್ನ ಕೊಡುಗೆ ಇದೆ, ಪಕ್ಷ ಇವತ್ತು ಕರ್ನಾಟಕದಲ್ಲಿ ಬರೋದಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಇದೆ, ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ದರು. ಹೇಳ್ಕೊಂಡಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಏನು ಇವರಿಬ್ಬರ ಬಗ್ಗೆ ಏನು ಹೇಳ್ತೀರಿ ಸರ್ ಅಂತ ಕೇಳಿದಾಗ ಮಲ್ಲಿಕಾರ್ಜುನ್ ಖರ್ಗೆ ಇಷ್ಟಿಷ್ಟಕ್ಕೆ ಹೈಕಮಾಂಡ್ ಹತ್ರಕ್ಕೆ ಬರಬಾರ್ದು, ಅವರಿಬ್ಬರು ಕೂತ್ಕೊಂಡು ಸಾರ್ಟ್ಔಟ್ ಮಾಡ್ಕೋಬೇಕು ಮತ್ತು ಎಲ್ಲ ಕಾರ್ಯಕರ್ತರು ಒಂದೇ, ನನ್ನಿಂದನೇ ಪಕ್ಷ ಬಂತು, ನನ್ನಿಂದನೇ ಅಧಿಕಾರ ಬಂತು, ನಾನೇ ಪಕ್ಷ ಕಟ್ಟಿದೆ, ನಾನೇ ಪಕ್ಷ ಗೆಲ್ಸಿದೆ, ನಾನೇ ಕಾಂಗ್ರೆಸ್ಸನ್ನು ಕರ್ನಾಟಕದಲ್ಲಿ ತಂದು ಕೂಡಿಸಿದೆ ಅನ್ನುವಂಥ ಮಾತಾಡಬಾರ್ದು, ಎಲ್ಲರೂ ಕಾಂಟ್ರಿಬ್ಯೂಷನ್ ಇದೆ ಅನ್ನುವಂಥ ಮಾತನ್ನು ಖರ್ಗೆ ಹೇಳಿದರು.
ಖರ್ಗೆ ಈ ಮಾತನ್ನು ಹೇಳಿದ ಮೇಲೂ ಕೂಡ D.K Shivakumar ಅವರು ಖರ್ಗೆ ಅವರನ್ನು ಮೀಟ್ ಆಗಿ ಹೊರಗಡೆ ಬಂದ ಮೇಲೆ ಮತ್ತೆ ಅದೇ ರಿಪೀಟ್ ಮಾಡ್ತಿದ್ದಾರೆ. ನನ್ನಿಂದನೇ ಪಕ್ಷ ಬಂತು, ನಾನೇ ಪಕ್ಷ ಕಟ್ಟಿದೆ, ಕೆ ಪಿ ಸಿ ಸಿ ಆಫೀಸಲ್ಲಿ ಕಸ ಗುಡಿಸಿದ್ದೀನಿ, ನಾನು ಕಸ ಗುಡಿಸಿದ್ದೀನಿ, ಆಯಿತಾ, ಧ್ವಜ ಕಟ್ಟಿದ್ದೀನಿ, ಬಂಟಿಂಗ್ಸ್ಗಳನ್ನು ಕಟ್ಟಿದ್ದೀನಿ, ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಅನ್ನುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಅಂದರೆ ಎಲ್ಲ ಒಂದು ಕಡೆ ಈ ಮೀಟಿಂಗ್ ಏನಿದೆ ಇದು ಸರಿ ಹೋಗಿಲ್ಲ. D.K Shivakumar ಮಾಡಿದಂತಹ ಡಿಮ್ಯಾಂಡಿಗೆ ಖರ್ಗೆ ಸಾಹೇಬರು ಪ್ರಾಬಬಲಿ ಒಪ್ಪಿರಲಿಕ್ಕಿಲ್ಲ. ಒಪ್ಪಿದ್ದಿದ್ರೆ ಮಾತಾಡಬೇಡ ಅಂತಂದ್ರೂ ಯಾಕೆ ಮಾತಾಡ್ತಾ ಇದ್ರು? ಅದರೆಲ್ಲದ್ರ ಜೊತೆಗೆ ಅಳಿಲು ತೋಡ್ಕೊಳ್ತಾ ಇದ್ದಾರೆ, ಸಂಕಟ ತೋಡ್ಕೊಳ್ತಾ ಇದ್ದಾರೆ D.K Shivakumar ಅವರು. ಈಗ ಯಾವಾಗ ಈ ಥರದ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಹೇಳಿ? ನಾನು ಹಂಗೆ ಮಾಡಿದ್ದೆ, ಹಿಂಗೆ ಮಾಡಿದ್ದೆ, ನಾನು ಅದು ಮಾಡಿದೆ, ಇದು ಮಾಡಿದೆ, ಅಷ್ಟೆಲ್ಲ ಕಷ್ಟ ಬಿದ್ದುಬಿಟ್ಟೆ, ಅಷ್ಟೆಲ್ಲ ತೊಂದರೆ ತಗೊಂಡೆ, ಅಷ್ಟೆಲ್ಲ ತ್ರಾಸು ಪಟ್ಕೊಂಡೆ, ಆದರೂ ಅಂತ ಯಾವಾಗ ಹೇಳ್ತೀವಿ ನಾವು? ನಾವು ಬಯಸಿದ್ದು ನಮಗೆ ಸಿಗದೇ ಇದ್ದಾಗ, ಸಿಗಲ್ಲ ಅಂತ ಗೊತ್ತಾದಾಗ ಆ ಥರದ ಮಾತುಗಳು ಮನುಷ್ಯನ ಬಾಯಿಂದ ಬರುತ್ತೆ. ಆಬ್ಸಲ್ಯೂಟ್ಲಿ ಇಲ್ಲ ಆಗ್ತಾ ಇರೋದು ಅದೇ. ಸಿ ಎಂ ಸ್ಥಾನ ಸಿಗ್ತಾ ಇಲ್ಲ, ಕೊಡೋದಕ್ಕೆ ಹಿಂಜರಿತಾ ಇದೆ A I C C high command, ಹಿಂಜರಿತಾ ಇದೆ ಕಾಂಗ್ರೆಸ್ಸಿನ ಹೈಕಮಾಂಡ್. ಅದಕ್ಕೆ D.K Shivakumar ಅವರು ಒಂದು ಸ್ವಲ್ಪ ಇತಿಹಾಸವನ್ನು ಮೆಳಕು ಹಾಕ್ತಾ ಇದ್ದಾರೆ, ನೆನಪು ನೆನಪು ಮಾಡ್ತಾ ಇದ್ದಾರೆ ಎ ಐ ಸಿ ಸಿಯ ಹಿರಿಯರಿಗೆ ನಾನು ಏನೇನು ಮಾಡಿದೆ ಅಂತ ಹೇಳಿ. ಅದರೆಲ್ಲದ್ರ ಜೊತೆಗೆ ಒಂದು ಟಕ್ಕರ್ ಕೊಡ್ತಾರೆ D.K Shivakumar. ಏನು, ನಾನು ಆಗಲೇ ಹೇಳಿದ್ನಲ್ಲ, ನಾನು ಕಸ ಗುಡಿಸಿದ್ದೀನಿ, ಫ್ಲ್ಯಾಗ್ ಕಟ್ಟಿದ್ದೀನಿ, ಬಂಟಿಂಗ್ಸ್ಗಳನ್ನು ಕಟ್ಟಿದ್ದೀನಿ, ಅಧಿಕಾರವನ್ನು ತೆಗೆದುಕೊಂಡು ಬರುವಲ್ಲಿ ನನ್ನ ಕಾಂಟ್ರಿಬ್ಯೂಷನ್ ಇದೆ, ಇಷ್ಟೆಲ್ಲ ಮಾಡಿದ್ದೀನಿ. ಆದರೆ ನಾನು ಯಾವತ್ತೂ ಹಾಗೆ ಯಾವುದೋ ಒಂದು ಫಂಕ್ಷನಿಗೆ ರಾಜ ಬಂದಂಗೆ ಬಂದು ನಿಂತ್ಕೊಂಡು ಒಂದು ಭಾಷಣ ಬಿಗಿದು ಇವತ್ತಿನ ತನಕ ನಾನು ಹೋಗಿಲ್ಲ ಅನ್ನುವಂಥ ಮಾತನ್ನಾಡ್ತಾರೆ. ಹಾಗಾದರೆ ಬಂದು ಗೆಸ್ಟೆಡ್ ಥರ ಬಂದು ಭಾಷಣ ಬಿಗಿದು ಹೋಗೋರು ಯಾರು? ಈ ಪ್ರಶ್ನೆ ನಿಮಗೆ ಬಿಡ್ತೀನಿ, ನೀವೇ ಇದಕ್ಕೆ ಉತ್ತರವನ್ನು ಕಂಡುಕೊಳ್ಳಿ. ಇದು D.K Shivakumar ಅವ್ರ ಸ್ಟೇಟ್ಮೆಂಟ್. ಇನ್ನು ಈ ಕಡೆ ಡಿ ಕೆ ಸುರೇಶ್ರವರು ಒಂದು ಮಾರ್ಮಿಕವಾದಂತಹ ಟ್ವೀಟನ್ನು ಮಾಡ್ತಾರೆ. ಮಾರ್ಮಿಕವಾದಂತಹ ಟ್ವೀಟ್ ಅದು ಡಿ ಕೆ ಸುರೇಶ್ ಅವರ ಟ್ವೀಟ್, D.K Shivakumar ಅವರ ಸಹೋದರ ಡಿ ಕೆ ಸುರೇಶ್ ಅವರ ಟ್ವೀಟ್. ಪಾಟೀಲ್ ಪುಟ್ಟಪ್ಪ ಅವರ ಒಂದು ಕೃತಿಯನ್ನು ಹಾಕಿ ಏನು ಸಮಥಿಂಗ್ ಏನೋ ಹಾಕ್ತಾರೆ, ಬಿಟ್ಟುಕೊಡಬಾರ್ದು, ನಾವು ಬಿಡೋದಿಲ್ಲ, ಶ್ರಮ ಪಟ್ಟಿದ್ದೀವಿ, ಅದನ್ನು ಯಾವಾಗಲೂ ಪಡೆದೇ ಪಡೆದು ಕಳ್ತೀವಿ ಅನ್ನುವಂಥ ಟ್ವೀಟ್ ಅವ್ರದ್ದು. ಇನ್ನು ಅದಾದ ಮೇಲೆ ಇನ್ನೂ ಒಂದು ಸ್ವಲ್ಪ ದಿನದಲ್ಲಿ ಕಾರ್ಯಕಾರಿಣಿ ಸಭೆ ಇದೆ, ರಾಷ್ಟ್ರೀಯ ಮಟ್ಟದ ಕಾರ್ಯಕಾರಿಣಿ ಸಭೆ, ಕಾಂಗ್ರೆಸ್ಸಿನ ಕಾರ್ಯಕಾರಿಣಿ ಸಭೆ. ಆ ಕಾರ್ಯಕಾರಿಣಿ ಸಭೆಗೆ ಡಿ ಕೆ ಸಾಹೇಬರಿಗೆ ಆಹ್ವಾನನೇ ಕೊಟ್ಟಿಲ್ಲ. ತತ್ತರಿಕೆ, ಇದು ಒಳ್ಳೆ ಎಂತಹ ಪರಿಸ್ಥಿತಿ ಬಂತ್ರಿ ಅಲ್ರಿ. ಈ ಕಾರ್ಯಕಾರಿಣಿ ಸಭೆಗೆ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಆಹ್ವಾನ ಇದೆ, ಡಿ ಕೆ ಸಾಹೇಬರಿಗೆ ಆಹ್ವಾನ ಇಲ್ಲ. ಬಿಡಿ, ಡಿ ಕೆ ಸಾಹೇಬರು ಡಿ ಸಿ ಎಂ ಅನ್ನೋದನ್ನು ಮರ್ತು ಬಿಡಿ. ಅಟ್ಲೀಸ್ಟ್ ನೀವು ಸಂಘಟನೆ ಅಂತ ತಗೊಂಡ್ರೆ, ಪಕ್ಷ ಅಂತ ತಗೊಂಡ್ರೆ, ನಿಮ್ಮ ಪಕ್ಷದ ಒಂದು ರಾಜ್ಯದ ಕೆ ಪಿ ಸಿ ಸಿಯ ರಾಜ್ಯಾಧ್ಯಕ್ಷ ಅಯ್ಯಪ್ಪ, ಅಟ್ಲೀಸ್ಟ್ ಆ ಸ್ಥಾನಮಾನಕ್ಕಾದರೂ ಆ ಪ್ರೋಟೋಕಾಲಿಗಾದರೂ ಬೆಲೆ ಕೊಟ್ಟು ಅವರನ್ನು ಆ ಕಾರ್ಯಕಾರಿಣಿ ಸಭೆ ಕರಿಬೇಕೋ ಇಲ್ವೋ? ಕರೆದಿಲ್ಲ.
ಕಳೆದ ವರ್ಷ D.K Shivakumar ಅವರು ಹೋಗಿದ್ರು ಆ ಸಭೆಗೆ, ಆಹ್ವಾನಿತರಾಗಿದ್ದರು. ಈ ವರ್ಷ ಅವರು ಆಹ್ವಾನಿತರಲ್ಲ. ಈ ವರ್ಷ ಸಿದ್ದರಾಮಯ್ಯನ ಕರೆದಿದ್ದಾರೆ, D.K Shivakumar ಕರೆದಿಲ್ಲ. ಆದ್ದರಿಂದ ಇದೆಲ್ಲವನ್ನು ನೋಡ್ತಾ ಹೋದರೆ ಕಾಂಗ್ರೆಸ್ಸಿನ ಹೈಕಮಾಂಡ್ D.K Shivakumar ಅವರನ್ನು ಕಂಪ್ಲೀಟ್ ಆಗಿ ಸೈಡ್ ಲೈನ್ ಮಾಡ್ತಾ ಇದೆ ಅಂತ ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೀವು ಬಿಡಿ, ಸಿ ಎಂ ಸ್ಥಾನ ಕೊಡ್ತೀರೋ ಬಿಡ್ತೀರೋ ಸೆಕೆಂಡ್ರಿ, ಅದನ್ನು ಪಕ್ಕಕ್ಕೆ ಇಟ್ಬಿಡೋಣ. ಅದರ ಬಗ್ಗೆ ಚರ್ಚೆ ಆಗಿಲ್ವಾ, ಅದ್ರ ಬಗ್ಗೆ ಮಾತಾಡಿಲ್ವಾ, ಅದ್ರ ಬಗ್ಗೆ ನೀವೇನು ಕೇಳಿಲ್ವಾ, ಅದೇನು ಬೇಡ ಸ್ವಾಮಿ. ನಿಮ್ಮ ಪಕ್ಷದ ಸಂಘಟನಾ ಚತುರ ಅಂತ ಕರೆಸಿಕೊಳ್ಳುವಂತಹವರು ಬೇರೆ ರಾಜ್ಯಗಳಲ್ಲಿ ಎಲೆಕ್ಷನ್ ಬಂದರೆ ಇವರನ್ನು ಸ್ಟಾರ್ ಪ್ರಚಾರಕರು ಅಂತ ಹೇಳಿ ಕಳಿಸ್ತೀರಿ, ಬೇರೆ ರಾಜ್ಯಕ್ಕೆ ಹೋಗಿ ಪ್ರಚಾರ ಮಾಡಿ ಬರ್ತಾರೆ, ಫಂಡಿಂಗ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಮಗದೊಂದು ಮಾಡ್ತಾರೆ, ಎಲ್ಲವೂ ಮಾಡ್ತಾ ಇದ್ದಾರಲ್ಲ D.K Shivakumar. ಎಲ್ಲಕ್ಕಿಂತ ಹೆಚ್ಚಾಗಿ ಕರ್ನಾಟಕ ರಾಜ್ಯದ ಪ್ರಾದೇಶಿಕ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು, ಅವರಿಗೆ ಆಹ್ವಾನ ಇಲ್ಲ ಕಾರ್ಯಕಾರಿಣಿ ಸಭೆಗೆ. ಇಲ್ಲಿ ಜನರ ಕಷ್ಟ ಸುಖಗಳನ್ನು ಕೇಳುವಂತಹ ಸಿ ಎಂ ಸಿದ್ದರಾಮಯ್ಯನವರನ್ನು ನೀವು ಕಾರ್ಯಕಾರಿಣಿ ಸಭೆಗೆ ಕರಿತೀರಿ. ಈಗ ಅವ್ರು ಸಿದ್ದರಾಮಯ್ಯನವರು ರೆಡಿಯಾಗಿದ್ದಾರೆ ಡೆಲ್ಲಿಗೆ ಹೋಗೋಕ್ಕೆ, ಕಾರ್ಯಕಾರಿಣಿ ಸಭೆಗೆ ಹೋಗೋದಕ್ಕೆ. ಇಪ್ಪತ್ತ್ಮೂರಕ್ಕೆ ಇಬ್ಬರೂ ಸೇರಿ ಹೋಗಬೇಕಿತ್ತು, C M D C M. C M ಹೋಗಲಿಲ್ಲ, ಡಿ ಸಿ ಎಂ ಹೋಗಿ ಬಂದರು, ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿಯಾಗಿ ಬಂದರು. ನಾನು ಆಗಲೇ ಹೇಳಿದ್ನಲ್ಲ, ಏನು ಎಕ್ಸಿಕ್ಯೂಟ್ ಆಗಿರ್ಲಿಕ್ಕಿಲ್ಲ, ಮಾತುಕತೆ ಏನು ಹ್ಞೂ ಹ್ಞೂ ವರ್ಕೌಟ್ ಆಗಿರ್ಲಿಕ್ಕಿಲ್ಲ. ಈ ಕಾರ್ಯಕಾರಿಣಿ ಸಭೆ ಇದೆ, D.K Shivakumar ಇಲ್ಲ, ಸಿ ಎಂ ಸಿದ್ದರಾಮಯ್ಯನವರು ಒಬ್ಬರೇ ಹೋಗ್ತಾರೆ. ಆ ಸಂದರ್ಭದಲ್ಲಿ ವರಿಷ್ಠರ ಜೊತೆ ಮಾತಾಡ್ತಾರ, ಹೈಕಮಾಂಡ್ ಜೊತೆ ಮಾತಾಡ್ತಾರ, ಇದಕ್ಕೊಂದು ತೆರೆ ಎಳಿತಾರ, ಕಾದ್ ನೋಡ್ಬೇಕು. ರಾಹುಲ್ ಗಾಂಧಿಯನ್ನು ಭೇಟಿ ಆಗ್ತೀವಿ ಅಂತ ಹೋಗಿದ್ರು, ರಾಹುಲ್ ಗಾಂಧಿ ಸಿಗಲೇ ಇಲ್ಲ. ನಿಮ್ಮ ಸವಾಸನೆ ಬೇಡ ತಂದೆ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ, ನಾನಾಯಿತು, ನಾನು ಬದುಕಾಯಿತು, ಹೆಂಗೋ ಇದ್ದೀನಿ, ಏನೋ ಮಾಡ್ಕೊಳ್ತೀನಿ, ದಯವಿಟ್ಟು ನನ್ನ ತಂಟೆಗೆ ಬರಬೇಡಿ, ಏನಾದರೂ ಹೆಚ್ಚು ಕಡಿಮೆ ಇದ್ದರೆ, ವಿಷಯಗಳಿದ್ದರೆ ಖರ್ಗೆ ಸಾಹೇಬ್ರ ಹತ್ರ ಹೋಗಿ ಅಂತ. ಖರ್ಗೆ ಸಾಹೇಬ್ರು ನೋಡಿದ್ರೆ ನಂಗೆ ಸಂಬಂಧ ಇಲ್ಲ, ನನ್ನ ಹತ್ರಕ್ಕೆ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ. ಈ ಹೈ ಡ್ರಾಮಾಕ್ಕೆ, ಈ ದೊಡ್ಡ ನಾಟಕಕ್ಕೆ ಅದು ಯಾವಾಗ ತೆರೆ ಬೀಳುತ್ತೋ ಅನ್ನುವಂಥದ್ದನ್ನು ನಾವು ಮತ್ತು ನೀವು ಕಾದು ನೋಡಬೇಕು. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.